Hi friends, Anitha Gureddi ಕಿಚನ್ಗೆ ಸ್ವಾಗತ. ನಾನಿವತ್ತು ಬೂದ್ಗುಂಬಳಕಾಯಿದು ಕಾಸಿ ಹಲ್ವಾ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಂಡು ಬರೋಣ. ನೋಡಿ, ನಾನು ಬೂದ್ಗುಂಬಳಕಾಯಿ ತೊಗೊಂಡಿದ್ದೀನಿ. ಬೂದ್ಗುಂಬಳಕಾಯಿ ತೊಗೊಂಡು ನಾನು ಮೇಲೆ ಸಿಪ್ಪೆ ಎಲ್ಲ ತೆಗೆದಿದ್ದೀನಿ ಮತ್ತು ಒಳಗೆ ಇರೋ ತಿರುಳೆಲ್ಲ ತೆಗೆದು ಗಟ್ಟಿಯಾಗಿರೋದು ತೊಗೊಂಡಿದ್ದೀನಿ ನಾನು. ಈ ಥರದ್ದು ಒಂದು ಅರ್ಧ ಕೆ ಜಿ ಅಷ್ಟು ತೊಗೊಂಡಿದ್ದೀನಿ ನಾನು. ನೋಡಿ, ಈ ಥರ ತುರಿಯ ಮನೆ ತೊಗೊಂಡು ನಾನು ಇದನ್ನು ತುರ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಇನ್ನೂ ಚಿಕ್ಕದಾಗಿರೋ ಒಂದು ತುರಿಯ ಮನೆ ತೊಗೊಂಡು ತುರಿಬೋದು. ತುರಿದು ಈ ಥರ ನಾನು ನೀರನ್ನ ತೆಗೆದು ಇದನ್ನು ಇಟ್ಕೊಂಡಿದ್ದೀನಿ. ಮೆಜರ್ಮೆಂಟಿಗೆ ಒಂದು ಬೌಲ್ ತೊಗೊಂಡಿದ್ದೀನಿ. ಒಂದು ಯಾವ ಬೌಲಲ್ಲಿ ನಾವು ಈ ತುರಿದಿರೋದು ಬೂದ್ಗುಂಬಳಕಾಯಿ ತೊಗೊಂಡಿರ್ತೀವೋ ಅದರ ಅರ್ಧ ನಾವು ಸಕ್ಕರೆ ಹಾಕ್ಕೋಬೇಕು. ಅದಕ್ಕಿಂತ ಮೊದಲು ನಾನು ತುಪ್ಪ ಹಾಕ್ಕೊಂಡು ಗೋಡಂಬಿನ ಹುರ್ಕೊಳ್ತೀನಿ. ಈ ಗೋಡಂಬಿ ಹುರ್ಕೊಂಡು ಉಳಿದಿರೋ ಒಂದು ತುಪ್ಪದಲ್ಲೇ ಇದನ್ನು ನಾನು ಫ್ರೈ ಮಾಡ್ಕೊಳ್ತೀನಿ. ನೋಡಿ, ಈಗ ಗೋಡಂಬಿನ ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೊಂಡು ತೆಗೆದು ಇದರಲ್ಲಿನೇ ನಾನು ಮೆಜರ್ಮೆಂಟ್ ಮಾಡಿಕೊಂಡು ನಾನು ಈ ತುರಿದಿರೋ ಬೂದುಗುಂಬಳಕಾಯಿನ ಹಾಕ್ಕೊಳ್ತೀನಿ. ನೋಡಿ, ಈ ಥರ ಬೌಲಲ್ಲಿ 2.5 ಬೌಲು ನಾನು ಬೂದುಗುಂಬಳಕಾಯಿ ತೊಗೊಂಡಿದ್ದೀನಿ. ನೋಡಿ, 2.5 ಬೌಲು ಬೂದ್ಗುಂಬಳಕಾಯಿಗೆ ನಾನು 1.5 ಬೌಲು ನಾನು ಸಕ್ಕರೆ ತೊಗೊತಾ ಇದ್ದೀನಿ. ಅರ್ಧ ಅರ್ಧ ತೊಗೋಬೇಕು, ಆದರೆ ನಾನು ಒಂದು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ನೋಡಿ, ಈಗ ಬೂದ್ಗುಂಬಳಕಾಯಿನ ನಾನು ಮೆಜರ್ಮೆಂಟಿಗೆ ಅಂತಲೇ ಅದನ್ನು ಹಿಂಡ್ಕೊಂಡು ಬಟ್ಲಿಗೆ ಹಾಕ್ಕೊಂಡು ತೋರಿಸಿದೆ. ಆ ಉಳ್ದಿರೋ ಬೂದ್ಗುಂಬಳಕಾಯಿ ನೀರು ಏನಿರುತ್ತೆ ಅದನ್ನು ಆಮೇಲೆ ಹಾಕ್ಕೊಳ್ತೀನಿ ನಾನು. ಹಾಕ್ಕೊಂಡು ಈಗ ತುಪ್ಪ ಹಾಕ್ಕೊಂಡಿದ್ದೀನಲ್ಲ, ಅದರಲ್ಲೇ ಇದನ್ನು ನೀರು ಹೋಗೋವರೆಗೂ ಇದನ್ನು ಫ್ರೈ ಮಾಡ್ಕೊಳ್ತೀನಿ.
ತುಂಬಾ ಚೆನ್ನಾಗಿರುತ್ತೆ ಕಾಸಿ ಹಲ್ವಾ, ನೀವು ಒಂದ್ಸಲ ಟ್ರೈ ಮಾಡಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೋಡಿ ಈ ಥರ ಬೂದುಗುಂಬಳಕಾಯಿದು ನೀರು ಹೋಗೋವರೆಗೂ ಇದನ್ನು ನಾವು ತುಪ್ಪದಲ್ಲಿ ಹುರ್ಕೊಳ್ಬೇಕು. ನೋಡಿ ಈಗ ಈ ಥರ ಆದಮೇಲೆ ನಾನು ನೀರೆಲ್ಲ ಹೋದ್ಮೇಲೆ ಈಗ 1.5 ಬಟ್ಲು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಬೇಕಂದರೆ ನೀವು 1.25 ಬಟ್ಲು ಹಾಕ್ಕೋಬೋದು, ನಾನು 1.5 ಬಟ್ಲು ಹಾಕ್ಕೊತಾ ಇದ್ದೀನಿ. ನೋಡಿ ಮತ್ತು ಏಲಕ್ಕಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ 1 ಸ್ಪೂನು ಹಾಕ್ಕೊಂಡು ಮತ್ತು ಇದನ್ನು ತಿರ್ಗಾ ನಾನು ಈ ಸಕ್ಕರೆ ಮತ್ತು ಇದು ಬೂದುಗುಂಬಳಕಾಯಿ ಇದು ತುರಿದಿರೋದೆಲ್ಲ ಈಗ ಹುರ್ಕೊಂಡಿದ್ದೀನಲ್ಲ ನಾನು ತುಪ್ಪದಲ್ಲಿ, ಅದು ಹೊಂದ್ಕೊಳ್ಳೋವರೆಗೂ ಇದನ್ನು ನಾನು ಮತ್ತು ಇದನ್ನು ನಾನು ಕುದಿಸ್ಕೊಂಡಿದ್ದೀನಿ. ಲಾಸ್ಟಲ್ಲಿ 1 ಸ್ಪೂನ್ ತುಪ್ಪ ಹಾಕ್ಕೊಂಡು ನೋಡಿ ಈ ಥರ ಆಗೋವರೆಗೂ ನಾನು ಇದನ್ನು ಹುರ್ಕೊಂಡಿದ್ದೀನಿ. ಲಾಸ್ಟಲ್ಲಿ ನಾನು ಗೋಡಂಬಿ ಹಾಕ್ಕೊಂಡು ಚೆನ್ನಾಗಿ ಕೈಯಾಡಿಸಿದ್ದೀನಿ. ನೋಡಿ ಸೂಪರಾಗಿರೋ ಬೂದುಗುಂಬಳಕಾಯಿ ಇದು ಕಾಸಿ ಹಲ್ವಾ ರೆಡಿ ಆಯಿತು. ಇಷ್ಟ ಆಗಿದ್ದರೆ ನೀವು ಒಂದ್ಸಲ ಟ್ರೈ ಮಾಡಿ. Thank you video ನೋಡಿದ್ದಕ್ಕೆ. ಮತ್ತೊಮ್ಮೆ ಸಿಗ್ತೀನಿ ಮತ್ತೊಂದು ವಿಡಿಯೋ ಒಂದಿಗೆ. ನಮಸ್ಕಾರ.